ನಮ್ಮ ಮುಳಬಾಗಲವರೆಲ್ಲ ಎಲ್ಲ ಬೇರೆ.
ಏನಾಗಿದೆ, ಇಲ್ಲಿನ ಲೋಕಲ್ ಎಲ್ಲ ಹಳ್ಳಿಗಳಿಂದ ಬಂದು
ಇಲ್ಲ.
ಇಲ್ಲಿ ಹಾಕೊಂಡಿದ್ದಾರೆ.
ಇಲ್ಲ.
ಇಲ್ಲಿ ಸಪ್ರೇಟ್ ಮಾಡಿ ಉದ್ಯಾನವನ ಮಾಡ್ಕೊಂಡು ಮಾಡ್ತಾರೆ.
ಏನಕ್ಕೆ?
ಫಲಾನುಭವಿಗಳು ಅರ್ಹ ಫಲಾನುಭವಿಗಳು
ಇಲ್ಲಿ ಇಲ್ಲಿ ಫಲಾನುಭವಿ
ಅಲಾಟ್ಮೆಂಟ್ ಆಗಿಲ್ಲ.
ಆಗಿದೆ, ಮಾಡಿಲ್ಲ.
ಅಲಾಟ್ಮೆಂಟ್.
ಅನಧಿಕೃತವಾಗಿ ಇದು ಮಾಡ್ತಾರೆ.
ಹ್ಞೂ,
ಕರೆಂಟ್ ನೋಡಿ ಹಂಗೆ.
ಅವರೇ ಕಳ್ತನ, ಅವರೇ ಅವರೇ ಹಾಕೊಂಡಿದ್ದಾರೆ.
ಹೌದು, ನಾವು ಯಾವುದೇ ಇದು ದಾಖಲೆ ಜಾಸ್ತಿ ಜನ ಬೇರೆ ಹಳ್ಳಿಯಿಂದ ಬಂದು ಇಲ್ಲ,
ನೀವು ಯಾವ್ದು ಖಾತೆ ಗೀತೆ ಮಾಡ್ಕೊಟ್ಟಿಲ್ಲ ಏನು
ಏ ಇಲ್ಲ ಸರ್, ಏನಿಲ್ಲ, ಸರ್ಕಾರಕ್ಕೆ ಬಂದ್ಬಿಟ್ಟಿದೆ ಸರ್.
ಯಾವುದಕ್ಕೂ ಪ್ರಪೋಸಲ್
ಸರ್ಕಾರಕ್ಕೆ?
ಹಾಂ, ನಾಲ್ಕು ಎಕರೆ
ಸರ್. ಇದು ಸಿಮೆಂಟ್ ಕಾರ್ಖಾನೆಗೆ ನಾಲ್ಕು ಎಕರೆ ಗ್ರಾಂಟ್ ಆಗಿತ್ತು.
ಟ್ರೈಬಲ್ ಪೀರಿಯಡ್ ತಾವು ಹೇಳಿದ್ರಲ್ಲ ಸರ್, ಲಾಸ್ಟ್ ಟ್ರೈಬಲ್ ಪೀರಿಯಡ್ ಅದು
ಹೊಸ ನಂಬರು ಆಗೋಗಿದೆ ಸರ್. ಇದು ಏಳ್ನೂರ ಹದಿನೇಳು.
ಹ್ಮ್
ಮಾಡೋದು ಮಾತಾಡಿ. ತುಂಬಾ ಚೆನ್ನಾಗಿದೆ ಜಾಗ. ಇಲ್ಲ ಸರ್, ಇವರಿಗೆ ಬೇರೆಯವ್ರಿಗೆ ಬೇರೆ ಕಡೆ ಜಾಗ ಕೊಟ್ಟು
ಅಲ್ಲ, ಅದು ಲೀಗಲ್ ಆಗಿ ರೆಗ್ಯುಲರೈಸ್ ಮಾಡೋದು ಬೇರೆ ಕಡೆ.
ಮಾಡೋಣ.
ಅವರಿಗೆ ತಾಲೂಕ್ ಪಂಚಾಯತಿಗೆ ನಾವು ಒಂದ್ ಎಕರೆನೋ ಎರಡು ಎಕರೆನೋ ಕೊಡ್ತೀವಿ, ಅದರೆಲ್ಲ ಅಲಾಟ್ಮೆಂಟ್.
ಅಲರ್ಟ್ ಮಾಡೋಣ. ಅವ್ರು ಕರ್ಸಿ ಮಾತಾಡೋದು. ಇನ್ನೊಂದು ಮೀಟಿಂಗ್ ಫಿಕ್ಸ್ ಮಾಡಿ ಅವ್ರು ಕರ್ಸಿ ಮಾತಾಡೋಣ. ನಾನು ಮಾತಾಡೋದು, ಕರ್ಸಿ ಮಾತಾಡೋದು. Thank you sir. ಇವ್ರು ಕರ್ಸ್ರಿ.
ಸರ್, ಇವರು ಕೆಲವರು ಮನೆಗಳು ಕಟ್ಕೊಂಡಿದ್ದಾರೆ. ಒಂದು.
ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಡಿ ಎಚ್ ಅವರು ಹಾಗೂ ನಮ್ಮ ರೆವಿನ್ಯೂ ಇಲಾಖೆಯವರು ಹಾಗೂ ನಮ್ಮ ಆರೋಗ್ಯ ಇಲಾಖೆಯವರು, ಪೊಲೀಸ್ ಅಧಿಕಾರಿಗಳು ಆ, ಕಾರ್ಯಕ್ರಮವನ್ನು ಮುಗಿಸಿ ಬೀದಿ ವ್ಯಾಪಾರಸ್ಥರಿಗೆ ಜಾಗವನ್ನ ಆ, ಸರಿ ಮಾಡೋ ಮುಖಾಂತರವಾಗಿ ಅರವತ್ತ್ ಮೂರನೇ ಸಿಕ್ಸ್ಟೀನ್ ಅರವತ್ತ್ ಮೂರನೇ ಸರ್ವೆ ನಂಬರ್ ಅಲ್ಲಿ ಏನು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಮಾಡ್ಲಿಕ್ಕೆ ನಮ್ಗೇನು ಹಾವಳಿ ಆಗಿದೆ. ಇವತ್ತು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಕಡೆ ಅವರಿಗೆ ಜಾಗ ಇಲ್ಲದೆ ಪ್ರಾಬ್ಲಮ್ ಆಗಿದೆ. ಅರವತ್ತ್ ಮೂರನೇ ಸರ್ವೆ ನಂಬರ್ ಅಲ್ಲಿ ಒಂದು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡೋ ಮುಖಾಂತರವಾಗಿ, ಅದಾದ ನಂತರ ನಮ್ಮ ಸಿ ಎಂ ಎಚ್ ಹಾಸ್ಪಿಟಲ್, ಮಕ್ಕಳು ಮತ್ತು ಹೆರಿಗೆ ಹಾಸ್ಪಿಟಲ್ ನ ಒಂದು ಜಾಗ ಫೈನಲ್ ಮಾಡಿ ಅದು ಪೂಜೆ ವ್ಯವಸ್ಥೆ ಮಾಡಿ, ಅದಂತರ ನಂಗಲಿ ಹಾಸ್ಪಿಟಲ್ ನ ಡೆಮಾಲಿಷ್ಗೆ ಎಲ್ಲ ವ್ಯವಸ್ಥೆ ಮಾಡಿ, ಇಲ್ಲಿ ಹೈಟೆಕ್ ಬಸ್ ಸ್ಟ್ಯಾಂಡ್ ಕಟ್ಟಲಿಕ್ಕೆ ಏನ್ ಇವತ್ತು ಸರ್ವೆ ನಂಬರ್ ನಾಲ್ಕು ಎಕರೆ ನೋಡ್ಲಿಕ್ಕೆ ಸಿಮೆಂಟ್ ಫ್ಯಾಕ್ಟರಿಗೆ ಅಂತ ಜಾಗ ಅಲಾಟ್ ಆಗಿತ್ತು, ಮತ್ತೆ ವಾಪಸ್ ನಮ್ ಗೌರ್ಮೆಂಟ್ ಬಂದಿದೆ. ಏನು ಇಲ್ಲಿ ಇರ್ತಕ್ಕಂಥ ಫಲಾನುಭವಿಗಳ ಕರೆದು ಅವ್ರು ಬೇರೆ ಕಡೆ ಶಿಫ್ಟ್ ಮಾಡೋ ಮುಖಾಂತರವಾಗಿ ಹೈಟೆಕ್ ಬಸ್ ಸ್ಟ್ಯಾಂಡ್ ಕಟ್ಟಲಿಕ್ಕೆ ಸರ್ಕಾರಕ್ಕೆ ಏನ್ ನಮೂದನೆ ಮಾಡಿದೀವಿ, ಅನುಮೋದನೆ ಮಾಡ್ಲಿಕ್ಕೆ ನಾನು ನಾನು ಮತ್ತು ಡಿ ಸಿ ಅವರು ಕೂಡ ಅದನ್ನ ವ್ಯವಸ್ಥೆ ಮಾಡ್ಕೊಡ್ತೀವಿ. ಇಡೀ ನಮ್ಮ ತಂಡ ಬಂದು, ಆಡಳಿತ ಬಂದು ಎಲ್ಲಾ ಜಾಗಗಳನ್ನ ವ್ಯವಸ್ಥೆ ಮಾಡಿಕೊಟ್ಟು ಎಲ್ಲೆಲ್ಲಿ ಏನೇನ್ ಮಾಡ್ಬೇಕಂತ ಸುವ್ಯವಸ್ಥಿತವಾಗಿ ಮಾಡಿ ಇವತ್ತಿನ ದಿವಸ ಕಾರ್ಯಕ್ರಮ ಸಕ್ಸಸ್ ಆಗಿದೆ. ಇವತ್ತು ಬೀದಿ ವ್ಯಾಪಾರಸ್ಥರಿಗೆ ಮತ್ತು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಅವರಿಗೆ ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನೀವು ರೋಡಲ್ಲಿ ನಿಲ್ಸ್ಕೊಳ್ಳೋ ಮುಖಾಂತರವಾಗಿ ನಾಗರಿಕರಿಗೆ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಮುಳಬಾಗಿಲನ್ನ ನೆಕ್ಸ್ಟ್ ಲೆವೆಲ್ ನೋಡ್ಬೇಕಂತ ನಮ್ಗೆ ಇಷ್ಟ ಆಗ್ತಿದೆ. ನೀವು ನಮಗೆ ಸ್ಪಂದಿಸಬೇಕಾಗುತ್ತೆ. ಸೊ ಇನ್ನು ಎರಡು ಮೂರು ತಿಂಗಳಲ್ಲಿ ಪ್ರೈವೇಟ್ ಬಸ್ ಸ್ಟ್ಯಾಂಡ್ಗೆ ವ್ಯವಸ್ಥೆ ಮಾಡಿಕೊಟ್ಟು ಜಾಗವನ್ನು ಕೊಡ್ತೀವಿ. ಒಂದು ಒಂದು ತಿಂಗಳಲ್ಲಿ ಮಾರ್ಕೆಟ್ ನ ವ್ಯವಸ್ಥೆ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ, ಇವತ್ತು ಎಲ್ಲಾ ನಾಗರಿಕ ಬಂಧುಗಳಲ್ಲಿ ಈ ಮುಳಬಾಗಿಲು ತಾಲೂಕಿನ ನಾಗರಿಕ ಬಂಧುಗಳು ಮತ್ತು ಟೌನ್ ವ್ಯವಸ್ಥೆನ ಮಾಡ್ಲಿಕ್ಕೆ, ಒಂದು ಸುವ್ಯವಸ್ಥಿತವಾಗಿ ಟೌನ್ ವ್ಯವಸ್ಥೆ ಮಾಡ್ಲಿಕ್ಕೆ ಇವತ್ತು ನಾವು ಸ್ಪಂದಿಸ್ತಾ ಇದೀವಿ. ನೀವು ಕೂಡ ಸ್ಪಂದಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತೀವಿ.
ಜಿಲ್ಲಾಧಿಕಾರಿಗಳು ನಿಮ್ ಜೊತೆನೆ ಭೇಟಿ ಕೊಟ್ಟರು ಎಲ್ಲ.
ಅವರು ಯಾವ ರೀತಿ ನಿಮ್ಗೆ?
ಪ್ರಿನ್ಸಿಪಲ್ ಸೆಕ್ರೆಟರಿಯಿಂದ ಫೋನ್ ಬಂತು. ಶಾಸಕರ ಮುಖಾಂತರವಾಗಿ ಎಲ್ಲಾ ಜಾಗಗಳು ವಿಸಿಟ್ ಮಾಡಿ ಅಂತ ನಾನು ಆ, ಜ- ಜಿಲ್ಲಾಧಿಕಾರಿ ಮನವಿ ಮಾಡಿದೆ. ಇವತ್ತು ಇಡೀ ಮುಳಬಾಗಿಲು ತಾಲೂಕಿನ ಒಂದು ರೌಂಡ್ ಮಾಡಿ ಮಾರ್ಕೆಟ್ ಎಲ್ಲೆಲ್ಲಿ ಮಾಡ್ಬೇಕು, ಬಸ್ ಸ್ಟ್ಯಾಂಡ್ ಎಲ್ಲೆಲ್ಲಿ ಮಾಡ್ಬೇಕು, ಹಾಸ್ಪಿಟಲ್ ಎಲ್ಲಿ ಕಟ್ಬೇಕಂತ ಇಬ್ರು ಸೇರಿ ಒಂದು ವರದಿನ ಇವತ್ತು ಸಾಯಂಕಾಲ ಪಿ ಎಸ್ ಹತ್ರ ಮಾತಾಡ್ತೀವಿ. ಅದು ನಾಳೆಯಿಂದನೇ ಅದನ್ನ ವ್ಯವಸ್ಥೆ ಮಾಡ್ಲಿಕ್ಕೆ ಆ, ನಾವು ಸಿದ್ಧವಾಗಿದ್ದೀವಿ. Thank you.